ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ವೇದವ್ಯಾಸ ಗುಣಾವಾಸ ವಿದ್ಯಾಧೀಶ ಸದಾಂ ವಶ ಮಾಂ ವಿನಾಶಂ ಗತಕ್ಲೇಶಂ ಕುರ್ವನಾಶಂ ಹರೇರ್ನಿಶಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪ್ರಕೃತ ನಮ್ಮ ಗುರುಗಳು ತಿಳಿಸಿದಂಗೆ ಆಚಾರ್ಯರು ಸುಧಾಮಂಗಳವನ್ನು ಮಾಡಿ ರಾಘವೇಂದ್ರ ಅವರು ಮತ್ತು ಇವರು ಆಚಾರ್ಯರ ವಿಷಯ ಗುರುಗಳ ಬಗ್ಗೆ ವಿಶೇಷವಾಗಿ ತಿಳ್ಕೊಟ್ಟಿದ್ದಾರೆ. ಎಲ್ಲಿ ಪರ್ಯವಸಾನ ಆಗಬೇಕು ಅನ್ನೋದು ಒಂದೇ ಒಂದು ವಿಷಯನ ಹೇಳ್ತೀನಿ. ಅಂದರೆ ಇವೆಲ್ಲ ಜ್ಞಾನಿಗಳ ಆರಾಧನೆಗಳನ್ನು ಮಾಡಬೇಕು. ಮಾಡಿದ್ದು ಒಂದು, ನಾನು ಮಾಡದೆ ಅನ್ನೋದು ಹೆಂಗಾಗಬಾರ್ದು. ಅದರಿಂದ ಏನು ಹೇಳ್ತಾರೆ ರಾಘವೇಂದ್ರ ತೀರ್ಥರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಮದಾಜ್ಞಾಕಾರಿಭಿರ್ವಿದ್ಯಾ ಸಂಬಂಧಿಭಿಶ್ಚ ದೇಹ ಸಂಬಂಧಿಭಿಶ್ಚ ತದೀಯೈಹಿ ಅಶೇಷ ಜನೈಹಿ. ಇಲ್ಲೊಂದು ದೊಡ್ಡ ವಿಷಯ ತಿಳಿಸ್ಕೊಡ್ತಾ ಇದ್ದಾರೆ. ಹೆಂಗಿರಬೇಕು ಈ ತತ್ವಜ್ಞಾನ ಅಂತಂದ್ರೆ, ನಾನು ಕಲಿತೆ ನಂದಲ್ಲ, ನಾನು ನನ್ನ ಬಂಧುಗಳಿಗೆ, ಬ್ಲಡ್ ರಿಲೇಷನ್, ಶಿಷ್ಯರಿಗೆ, ಇವರಿಗೆ ಹೇಳ್ಕೊಡ್ಬೇಕು ಅಷ್ಟೇನಾ? ಅಲ್ಲ, ತದೀಯೈ ಅಶೇಷ ಜನ, ಇನ್ನೂ ಯಾರೋ ಇದ್ದಾರೆ, ಸಂಬಂಧನೇ ಇಲ್ಲ ನನಗೆ, ಆದರೆ ಜ್ಞಾನಕ್ಕೆ ಯೋಗ್ಯ ಆಗಿದ್ದಾನೆ ಅಂದರೆ ನಿನಗೆ ಗೊತ್ತಿರುವಂಥ ಜ್ಞಾನವನ್ನು ಬೆಳಕು. ಅದಕ್ಕೆ ಜ್ಞಾನಕ್ಕೆ ಉದಾಹರಣೆ ಕೊಡಬೇಕಾದ್ರೆ ಬೆಳಕಿಗೆ ಕೊಡ್ತಾರೆ. ಬೆಳಕನ್ನು ಒಂದು ದೀಪ ಹಚ್ಚಿ ಅದರಿಂದ ಅನಂತ ದೀಪಗಳು ಹಚ್ಚಬಹುದು. ಯಾಕೆಂದ್ರೆ ನಮಗೆ ದೊಡ್ಡದ ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಯಾಕೆ ಈ ಸಂಸಾರದಲ್ಲಿ ಇದ್ದೀವಿ ಅನ್ನೋದಕ್ಕೆ ಅಜ್ಞಾನ. ಎಲ್ಲಿ ತನಕ ಈ ಅಜ್ಞಾನ ನಿವೃತ್ತಿ ಆಗಲ್ವೋ ಅಲ್ಲಿ ತನಕ ಈ ಸಂಸಾರದಲ್ಲೇ ಇರಬೇಕು. ಸಮಸ್ತ ವೇದಗಳು, ಆ ವೇದಗಳು ಬಹಳ ಕ್ಲಿಷ್ಟ, ಆ ವೇದಗಳನ್ನು ನಾವು ಅನುಸರಿಸಕ್ಕಾಗಲ್ಲ. ವೇದವ್ಯಾಸರು ಬಂದು ಆ ಗೌತಮರ ಶಾಪದಿಂದ ಜ್ಞಾನ ತಿರೋಧಾನ ಆಗ ಸಮಸ್ತ ವೇದಗಳನ್ನು ಏನ್ ಮಾಡಿದ್ರು, 564 ಬ್ರಹ್ಮಸೂತ್ರಗಳಾಗಿ ಮಾಡಿದ್ರು. ಅವ್ರು ಹೇಳ್ದಂಗೆ ಚಿಕ್ಕ ಚಿಕ್ಕದು ಅಂತಹ ಬ್ರಹ್ಮಸೂತ್ರಗಳು, ಅದು ನಮಗೆ ಅರ್ಥ ಆಗಲಿಲ್ಲ. ಆಚಾರ್ಯರು ಬಂದರು, ಅದಕ್ಕೆ ಭಾಷ್ಯವನ್ನು ಬರೆದರು, ಅದು ಅರ್ಥ ಆಗಲಿಲ್ಲ. ಅಲ್ಲಿಂದ ಈ ಜ್ಞಾನಿವರೇಣ್ಯರು, ಟೀಕಾಚಾರ್ಯರು ಇವರೆಲ್ಲ ಬಂದು ಅದಕ್ಕೆ ಟಿಪ್ಪಣಿಗಳನ್ನು ಬರೆದರು, ಅದು ಅರ್ಥ ಆಗಲಿಲ್ಲ. ಅದರ ಭಾವ ಏನು ಅಂತ ತಿಳಿಸ್ಕೊಳ್ಳೋಕೆ ಮುಂದುವರೆಲ್ಲ ಬಂದು ಅದನ್ನ ಅವರವರ ಭಾಷೆ ಅಂದರೆ ಕನ್ನಡೀಕರಿಸಿ, ಆ ಲೋಕಲ್ ಅದಕ್ಕೆ ಏನಂತಾರೆ, ಆ ಆಡು ಭಾಷೆಗಳಲ್ಲಿ ಏನಿರುತ್ತೋ ಅದಕ್ಕೆ ತಂದರು. ಈ ರೀತಿ ಆ ಜ್ಞಾನಿಗಳು ನಮಗೋಸ್ಕರ ಇಷ್ಟೊಂದು ಮಾಡಿರಬೇಕಾದ್ರೆ ಅವರ ಪರಂಪರೆಯನ್ನು ನೆನೆದು ಅದಕ್ಕೆ ಒಂದೇ ಒಂದು ಮಾತು ಅವರು ಹೇಳಿದ್ರು, ಎಲ್ಲಿ ಪರ್ಯವಸಾನ ಆಗಬೇಕು ಅಂದ್ರೆ ನಮಗೆ ಗುರುಗಳನ್ನು ಇಟ್ಕೋಬೇಕು. ಎಲ್ಲಿ ತನಕ ನಾವು ಒಬ್ಬ ಗುರುಗಳನ್ನು ಇಟ್ಕೊಂಡಿಲ್ವೋ ನನ್ನ ಉದ್ಧಾರ ಆಗಲ್ಲ. ಬರ್ಕೊಂಡ್ಬಿಡಿ ಬೇಕಾದ್ರೆ ಇವತ್ತು. ಯಾಕೆಂದ್ರೆ ಗುರುಗಳ ಆರಾಧನೆ ದಿವಸ ನೀವು ಒಬ್ಬ ಗುರುಗಳನ್ನು ಹಿಡ್ಕೋಬೇಕು. ನಾನು ಇವಾಗ ಹೋಗಿ ನಂಗೆ ವಯಸ್ಸಾಗಿದೆ ಯಾರನ್ನು ಹಿಡ್ಕೊಳ್ರಿ ಅಂತಂದ್ರೆ ಯಾರು ಸಿಗಲಿಲ್ವಾ, ನೀವೇ ಗುರು ಅಂತ ಸಂಕಲ್ಪ ಮಾಡಿ ರಾಘವೇಂದ್ರ ತೀರ್ಥಕ್ಕೊಂದು ನಮಸ್ಕಾರ ಹಾಕಿ, ಅವರು ನಿಮಗೆ ಒಬ್ಬ ಗುರುಗಳನ್ನು ಕೊಡಿಸ್ತಾರೆ. ಎಷ್ಟೋ ಜನ ಇದ್ದಾರೆ ನಮ್ಮ ಹತ್ರ, 70 ವರ್ಷ 60 ವರ್ಷದವರು ಬಂದು ನಂಗೆ ಇನ್ನ ಇದು ಗೊತ್ತಾಗಿಲ್ಲ, ಸ್ವಲ್ಪ ಹೇಳ್ಕೊಡಿ ಪೂಜೆಯಲ್ಲಿ ಸಂಧ್ಯಾ ವಂದನೆ.
ಸಂಧ್ಯಾ ವಂದನೆ ಅರ್ಥ ಗೊತ್ತಿಲ್ಲ ಅಂತ ಬಂದು ಹೇಳಿಸ್ಕೊಂಡೆಲ್ಲ ಇದ್ದಾರೆ. ಆದ್ರೆ ಈಗ ವಯಸ್ಸಿಲ್ಲ, ಜ್ಞಾನ ಕಲಿಯಕ್ಕೆ ವಯಸ್ಸಿಲ್ಲ, ಸಾಯೋ ತನಕ ಕಲಿತಾ ಇರಬಹುದು. ಈ ದೃಷ್ಟಿಯಿಂದ ಹೇಳಿ ಇನ್ನು ವ್ಯಾಸರಾಜರು ತಾತ್ಪರ್ಯ ಚಂದ್ರಿಕಾ ಇವೆಲ್ಲ ಆಗಿದೆ, ಆದ್ರೆ ಕಾಲಾವಕಾಶ ಇಲ್ಲ, ಅವರು ಹೇಳಿದ್ದಾರೆ ಬೇಕಾದಷ್ಟು. ಇನ್ನು ಅವರು ಒಂದು ದೇವರ ನಾಮ ಅಂಕಿತ ಅವರದು ವ್ಯಾಸರಾಜರದು ಶ್ರೀಕೃಷ್ಣ. ಶ್ರೀಕೃಷ್ಣ ಜಾರತ್ವದಲ್ಲಿ ಮಾಡಿದ ಪಾಪಗಳಿಗೆಲ್ಲ ಹೇ ಗೋಪೀ ಜಲಜಾರನೆಂದರೆ ಸಾಲದೆ, ಚೋರತ್ವದಲ್ಲಿ ಮಾಡಿದ ಪಾಪಗಳಿಗೆಲ್ಲ ನವನೀತ ಚೋರ ಎಂದರೆ ಸಾಲದೆ, ಕ್ರೂರತ್ವದಲ್ಲಿ ಮಾಡಿದ ಪಾಪಗಳಿಗೆಲ್ಲ ಹೇ ಮಾಮನ ಕೊಂದವ ಎಂದರೆ ಸಾಲದೆ, ಪ್ರತಿ ದಿವಸ ಮಾಡಿದ ಪಾಪಗಳಿಗೆಲ್ಲ ಹೇ ಪತಿತ ಪಾವನ ಎಂದರೆ ಸಾಲದೆ, ಇಂತಿಪ್ಪ ಮಹಿಮೆಗಳಲ್ಲಿ ಒಂದನಾದರೂ ನೆನೆಯೇ ಸಂತಸದಿ ಸಲಹುವ ಶ್ರೀಕೃಷ್ಣ. ಎಲ್ಲಕ್ಕೂ ಏನು ಅಂದ್ರೆ ಹಿಂದೆ ಹೇಳ್ದಂಗೆ ಪಾಪ ಕಾರಣ. ನಾವು ಪಾಪ ಎಲ್ಲಿ ತನಕ ನಮಗೆ ಹೋಗೋದಿಲ್ವೋ ಇರುತ್ತೋ ಅಲ್ಲಿ ತನಕ ಈ ಸಂಸಾರದಲ್ಲೇ ಬರೀ ವ್ಯಾಧಿಗಳಲ್ಲ, ಕಾಯಿಲೆಗಳು, ಸಂಸಾರದ ತಾಪತ್ರಯಗಳಲ್ಲ, ಈ ಸಂಸಾರ ಇದೆಯಲ್ಲ ಇದೇ ಒಂದು ದೊಡ್ಡ ವ್ಯಾಧಿ. ಇದನ್ನ ಬಿಡಿಸ್ಕೊಂಡು ಹೋಗೋದೇ ಆ ನಾಲ್ಕು ವಿಧ ಚತುರ್ವಿಧ ಮೋಕ್ಷ ಅಂತ ಏನ್ ಹೇಳ್ತಾರ ಪುರುಷಾರ್ಥ, ಅದರಲ್ಲಿ ಕಡೆಯದಾಗಿರೋದು ಮೋಕ್ಷ. ಸ್ವ ಆನಂದ ಆವಿರ್ಭಾವ ಅಂತ ಏನು ನಮ್ಮಲ್ಲೇ ಇದೆ, ಅದು ಇನ್ನೊಂದ್ರಿಲ್ಲ. ಇವಾಗೆಲ್ಲ ನಮಗೆ ಸುಖ ಯಾವುದರಿಂದ ಆಗ್ತಾ ಇದೆ? ನಮ್ಮಿಂದ ಭಿನ್ನವಾದ ಹೊರಗಿನ ವಸ್ತುವಿಂದ ಆಗ್ತಾ ಇದೆ. ಆದರೆ ಸ್ವರೂಪಾನಂದ ನಿನ್ನಲ್ಲೇ ಇದೆ. ಸಕ್ಕರೆ ಹೇಗೆ ಸಕ್ಕರೆಯಲ್ಲಿ ಸಿಹಿತ್ವವನ್ನು ಕೊಂಡು ಅದರ ಧರ್ಮ ಆಗಿರುತ್ತೋ ಹಾಗೆ ಇತರ ಪದಾರ್ಥಗಳನ್ನು ಅಪೇಕ್ಷಿಸದೆ ನಮ್ಮಲ್ಲೇ ಆ ಸುಖ ಕೊಟ್ಬಿಡುತ್ತಾನೆ ಪರಮಾತ್ಮ. ಇದನ್ನೇ ಸ್ವರೂಪ ಆನಂದ ಆವಿರ್ಭಾವ ಅಂತ ಕರೀತಾರೆ. ಇಂಥದ್ದಾಗಬೇಕಾದ್ರೆ ನಾವು ಇಷ್ಟೆಲ್ಲ ಮಾರ್ಗಗಳನ್ನು ಅನುಸರಿಸಿ ನಮ್ಮ ನಮ್ಮ ಸ್ವರ್ಣಾಶ್ರೋಚಿತ ಧರ್ಮಗಳನ್ನ ಮತ್ತು ಹರಿಗುರುಗಳಲ್ಲಿ ಭಕ್ತಿ ಮಾಡಿ ಅದು ನಿಶ್ಚಲವಾಗಿ ಮಾಡಬೇಕು. ಅದರಲ್ಲಿ ಸಂಕೋಚ ಇರಬಾರದು ಅಥವಾ ಏನೋ ಡೋಲಾಯಮಾನ ಇರಬಾರದು. ಆ ದೃಢಭಕ್ತಿ, ಅದಕ್ಕೆ ದೇವರ ದೃಢಭಕ್ತಿ ನಿನ್ನಲ್ಲಿ ಬೇಡಿ. ಇದೇ ಹಿಂದೆ ಮಾಡಿರೋದೆ ಗಜೇಂದ್ರ ಮತ್ತೆ ದ್ರೌಪದಾದೇವಿ, ಎಷ್ಟು ಬೇಕ್ರಿ ಉದಾಹರಣೆ. ಪ್ರಹ್ಲಾದರಿಗೆ ವಿಷ ಕೊಟ್ಟಿದ್ದು, ವಿಷದ ಕೆಲಸ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಮಾಡಬೇಕಾಗಿತ್ತು ವಿಷದ ಕೆಲಸ. ಯಾಕೆ? ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ. ಆ ಹರಿಯನ್ನು ನೀನು ನಂಬಿದೆಯಲ್ಲ, ವಿಷವನ್ನ ವಿಷದ ಪದಾರ್ಥ ತೆಗೆದು ಬಿಡ್ತಾನೆ, ಆಗ ಸಾವಿರಲ್ಲ. ಇದೇ ಎಲ್ಲದ ಧರ್ಮದ ಗುಟ್ಟು.
ಇದನ್ನು ನಾವಿಟ್ಕೊಂಡು ಗುರುಗಳಲ್ಲಿ ಭಕ್ತಿ ಮಾಡಿ, ವ್ಯಾಸರಾಜರಿವತ್ತು ಆರಾಧನಾ ದೇವತೆಗಳು, ಅವರನ್ನೇ ಅಲ್ಲಿ ಕಾಣ್ರಿ, ಅವರ ಗ್ರಂಥಗಳನ್ನು ಓದ್ರಿ, ದೇವರ ನಾಮಗಳನ್ನು ಓದ್ರಿ, ಅದರ ಅರ್ಥ ಚಿಂತನೆಯನ್ನು ಮಾಡಿ. ನೀವು ಮಾಡೋದಲ್ಲ, ಮಕ್ಕಳು ಮೊಮ್ಮಕ್ಕಳು ಇವತ್ತು ಸಂಕಲ್ಪ ದಯವಿಟ್ಟು ಮಾಡಿ. ನಾವು ತುಂಬಾ ದೂರ ಹೋಗ್ತಾ ಇದ್ದೀವಿ, ಚಿಂತೆ ಆಗ್ತಾ ಇದೆ. ನಮ್ಮ ಉಡಿಗೆ ತೊಡಿಗೆ ಆಹಾರ ವಿಚಾರ ಇವೆಲ್ಲ ನಾವು ಹೇಳೋದಿಕ್ಕೂ ನಾವಿರೋದಿಕ್ಕೂ ತುಂಬಾ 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 ದೂರ ಇದ್ದೀವಿ. ಇದು ನಾನು ಎಲ್ಲಿದ್ದೀನಿ ಅಂತ ಯಾರು ಬೇರೆ ಹೇಳಕ್ ಬರಲ್ಲ. ನನಗೆ ಪ್ರಶ್ನೆ ಮಾಡಿಕೊಂಡು ಹೇಳಿರೋ ಸಂಕಲ್ಪದಿಂದ, ಅಂದ್ರೆ ಸ್ಪೆಸಿಫಿಕೇಶನ್, ನೀ ಹಿಂಗಿರ್ಬೇಕು ಅನ್ನೋದ್ರಿಂದ ನಾವು ಎಷ್ಟೆಷ್ಟು ದೂರ ಇದ್ದೀವಿ ಅಂತ ನೋಡ್ಕೊಳ್ಳಿ. ಆ ದೂರವನ್ನ ಮುಂದಿನ ಮುಂದಿನ ಆರಾಧನೆಗೆ ಕಡಿಮೆ ಮಾಡಿಕೊಂಡು ಹತ್ತಿರ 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 ಹೋಗಿ, ಸ್ವಾಮಿ ನೀ ಹೇಳ್ದಂಗ ನಾನು ನಡ್ಕೋತಾ ಇದ್ದೀನಿ, ನಿನ್ನ ಹತ್ತಿರ ಕರ್ಸ್ಕೊಂಡು ನನಗೆ ಮುಕ್ತಿ ಕೊಡಪ್ಪ ಅಂತ ಕೇಳಿಕೊಂಡ್ರೆ ಈ ಆರಾಧನೆಯ ಸಾಫಲ್ಯ ಆಗುತ್ತೆ ಅಂತ ಎರಡು ಮಾತುಗಳನ್ನು ಹೇಳಿ ಅಸ್ಮದ್ಗುರುವಂಕೃತ ಭಾರತೀಯಂತ್ರ ಪ್ರಾಣ ಶ್ರೀಲಕ್ಷ್ಮಿ ವೆಂಕಟೇಶ್ವರ ಪ್ರಿಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.